ನಾನು ಹೋಗಕಯಾ ಹೋಗಲು ಅವ್ನ್ ಅವ್ನ್ ಇತ್ತ ಚೇಂಜ್ ಆಗ್ತಿರೋದು ಒಂದಸ ಆಕ್ಸಿಡೆಂಟ್ ಆದ್ಬಿಂತ ಅಲ್ಲ ಸ್ವಲ್ಪ ಆಕ್ಸಿಡೆಂಟ್ ಆದ್ಬಿಂತ ಅಷ್ಟು ಕೂಡ ನಾನು ಆಸ್ಪತ್ರೆಗೆ ಹೋಗಿದಾಗ ನಾನು ಹೇಳ್ತಿದೆ ಅವತ್ತು ಅಳ್ತೇ ಇಲ್ಲ ನಾನು ನಕ್ಕನೇ ಇದ್ದೀನಿ ಇದು ಲಿಟಲ್ ಮರ ಇದೆ ಇದು ಲಕ್ಚರಿನ್ ಸರ್ಡ್ ಬಿಡಕಣೆ ಲೈಫ್ ಅಲ್ಲಿ ಅಂತ ನಾನು ಯಾವ ನನ್ನ ಸ್ವೀಟೆಷ್ಟು ಫ್ರೆಂಡ್ನವ್ ಅವನು ಯಾವಾಗಲೂ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆವು ನನಗಿಂತ ಹೇಜಲ್ಲ ಮುದ್ದವನು ಆದ್ರೂ ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ದರಿಂದ ನಾನು ಅವನು ತುಂಬ ಮುದ್ದೆ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ ಈ ಲೈಕ್ ಯಾರು ನಮ್ಮ ಸೆಟಲ್ ಆಗಲಿ ನಮ್ಮ ಕಲಾವಿದ್ರೆ ಯಾರಾದರೂ ಯಾರಾದರೂ ಚೆನ್ನಾಗಿ ಆರ್ಟ್ ಮಾಡ್ತಿದ್ದಾರು ಹೇಳಿದ್ದಂತಿ ಪ್ರೋತ್ಸಾಹ ಮಾಡೋಣ ಅವ್ನು ಯಾವತ್ತೂ ಅವ್ನ ಕಷ್ಟ ಅವ್ನು ಯಾರು ಹೇಳ್ಕೊಂಡವನ ನಮ್ಮ ಹತ್ರ ಅಂತ ಎಲ್ಲ ಕಷ್ಟ ಕೇಳೋವನ್ನ ನಮ್ಮ ಮಕ್ಸೋದು ಚಿಗ ಎಲ್ಲ ಅವನಿದ್ದು ಕಡೆ ನಗು ಅಷ್ಟೇ ನಗು ಬಿಟ್ಟರೆ ಬೇರೆ ಯಾವತ್ತೂ ನಾನು ಅವನ್ನ ಅವನು ಹತ್ತಿದ್ದು ನೋಡಿದ್ರು ಅವರು ಊರಿಗೆಲ್ಲ ಕಡಿ ಬೀಂಚೆಲ್ಲ ಇದ್ದ ಗಮ್ಮತ್ ಮಾಡುವ ಚೆನ್ನಾಗಿರುತ್ತೆ ಅಂತ ಬರ್ತೀನಿ ಬರ್ತೀನಿ ಆದರೆ ನಾವು ಯಾವತ್ತು ಈ ಪರಿಸ್ಥಿತಿ ಬರ್ತೀವಿ ಅಂತ ಅಂದ್ಕೊಂಡಿದ್ದೀನಿ ನಮ್ಮ ದೊಡ್ಡ ಆಸೆ ಅಂದರೆ ನಮ್ಮ ತಂಗಿ ತಂದೆ ಕೂಡ ಇಲ್ಲ ತಂಗಿ ಮದುವೆ ಒಂದು ಮಾಡಬೇಕು oh apa, menikmati nilai langsung, jadi sangat bagus lagi tuh. Nih nggak amount pula, nih comedy nari, jadinya amount sudah